ಮೊದಲನೇ ದಿವಸದಿಂದ 9 ದಿವಸದವರೆಗೆ ಯಾವ ರೂಪದಲ್ಲಿ ದೇವಿಯ ಆರಾಧನೆಯನ್ನು ಮಾಡಬೇಕು ಅನ್ನತಕ್ಕಂಥ. ಪ್ರಥಮಂ ಶೈಲಪುತ್ರೀತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ, ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾಯಿನಿ ತಥಾ, ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಅಷ್ಟಮಂ, ನವಂ ಸಿದ್ಧಿದಾತ್ರೀಶ್ಚ ನವದುರ್ಗಾ ಪ್ರಕೀರ್ತಿತಾಃ ಅಂಥೇಳಿ ಹೇಳಿದ್ದಾರೆ. ಅಂದರೆ 9 ದಿವಸ ದುರ್ಗಿಯನ್ನು ನಾವು ಯಾವ ಯಾವ ರೂಪದಲ್ಲಿ ಆಚರಣೆಯನ್ನು ಪೂಜೆಯನ್ನು ಮಾಡಬೇಕು. ನವರಾತ್ರಿಯ ಮೊದಲನೇ ದಿವಸ ಪ್ರಥಮಂ ಶೈಲಪುತ್ರಿ. ಶೈಲಪುತ್ರಿ ಅಂದರೆ ಹಿಮವಂತನ ಪುತ್ರಿ ಅಂತ ಹೇಳಿ ಅರ್ಥ. ಅವಳು ಬ್ರಹ್ಮಚಾರಿಣಿಯಾಗಿ ಆ ಹಿಮಾಲಯದಲ್ಲಿ ಯಾವ ರೀತಿ ಶಿವನನ್ನು ಕುರಿತು ತಪಸ್ಸನ್ನು ಆಚರಿಸಿದಳೋ ಆ ರೂಪದಲ್ಲಿ ಅವಳನ್ನು ನಾವು ಧ್ಯಾನವನ್ನು ಮಾಡುವುದರಿಂದ ಇಷ್ಟಾರ್ಥ ಸಿದ್ಧಿಯಾಗುತ್ತೆ ಅನ್ನತಕ್ಕಂಥದ್ದು. ಎರಡನೇ ದಿವಸ ವಿಶೇಷವಾಗಿ ಬ್ರಹ್ಮಚಾರಿಣಿ ಸ್ವರೂಪದಲ್ಲಿ ಆ ಪೂಜೆಯನ್ನು ಮಾಡಬೇಕು. ಅಂದರೆ ಅವಳು ಆ ಶಿವನನ್ನು ಪ್ರತ್ಯಕ್ಷೀಕರಿಸಿಕೊಳ್ಳುವುದಕ್ಕೋಸ್ಕರ, ಶಿವನನ್ನು ಪಡೆಯುವುದಕ್ಕೋಸ್ಕರ ಯಾವ ರೀತಿಯಾಗಿ ತಪಸ್ಸನ್ನು, ಕಠಿಣವಾದಂತಹ ತಪಸ್ಸನ್ನು ಆಚರಿಸಿದಳೋ, ಕೇವಲ ಎಲೆಗಳನ್ನೇ ತಿಂದುಕೊಂಡು ಆಹಾರವನ್ನು, ಅಂದರೆ ಆಹಾರವನ್ನು ತೆಗೆದುಕೊಳ್ಳದೆ ನಿಷ್ಠೆಯಿಂದ ಅವಳು ಸ್ವತಃ ದೇವಿಯೇ ಆಗಿದ್ದರೂ ಕೂಡ ಆ ಶಿವನನ್ನು ಪಡೆಯುವುದಕ್ಕೆ ತಪಸ್ಸನ್ನು ಮಾಡಿದಳು. ಅಂತಹ ಒಂದು ವಿಶೇಷವಾದಂತಹ ಶಕ್ತಿ ನಮಗೆ ಅನುಗ್ರಹ ಆಗಬೇಕಾದರೆ ಎರಡನೆಯ ದಿವಸ ಬ್ರಹ್ಮಚಾರಿಣಿ ಸ್ವರೂಪಳಾಗಿರ್ತಕ್ಕಂತಹ ಆ ದೇವಿಯ ಆರಾಧನೆಯನ್ನು ಮಾಡತಕ್ಕಂಥದ್ದು.